ಜಿಲ್ಲಾ ಮಟ್ಟದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರಿವ್ಯೂ ಮಾಡಿ ಅಧಿಕಾರಿಗಳಿಗೆ ಸರ್ಕಾರದ ನಿಲುವನ್ನು ಸ್ಪಷ್ಟಪಡಿಸ್ ಸ್ಪಷ್ಟಪಡಿಸಿದ್ದೇವೆ ಯಾಕಂದರೆ ಅಧಿಕಾರಿಗಳು ಸುಮಾರು ಎಂಬತ್ತು ದಿನಗಳ ಕಾಲ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಸ್ವಲ್ಪ ಜಡತ್ವ ಬೆಳೆದಿತ್ತು ಆ ಜಡತ್ವವನ್ನು ಬಿಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಒಬ್ಬ ಡಿ ಡಿ ಪಿ ಐ ಅವರು ಬಂದು ಹತ್ತು ತಿಂಗಳಾಗಿದೆ ವಿಜಯನಗರ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಇಡೀ ರಾಜ್ಯದಲ್ಲಿ ಹದನೇ ಸ್ಥಾನದಲ್ಲಿದ್ದವರು ಇಪ್ಪತ್ತೇಳನೇ ಸ್ಥಾನಕ್ಕೆ ಹೊರಟೋಗಿದ್ದಾರೆ ಇಪ್ಪತ್ತೇಳನೇ ಸ್ಥಾನಕ್ಕೆ ಅವರು ನಾನು ಪ್ರಾಥಮಿಕ ಶಿಕ್ಷಣ ಪ್ರಧಾನ ಕಾರ್ಯದರ್ಶಿ ಜೊತೆ ಕೂಡ ಮಾತನಾಡಿದೆ ಇಲ್ಲ ಈ ಸಾರಿ ಚುನಾವಣೆಯಲ್ಲಿ ಏನು ಅಕ್ರಮ ನಡೀತಿತ್ತು ಅದನ್ನೆಲ್ಲ ನಿಲ್ಲಿಸಿರೋದ್ರಿಂದ ಹಂಗಾಗಿದೆ ಅಂತ ಹೇಳ್ತಾ ಇದ್ರು ಬಟ್ ಅಷ್ಟೊಂದು ವ್ಯತ್ಯಾಸ ಆಗಲಿಕ್ಕೆ ಸಾಧ್ಯ ಆಗಲ್ಲ ಪರೀಕ್ಷೆ ಪರೀಕ್ಷೆ ಸಾರಿ ಚುನಾವಣೆ ಅಂತ ಹೇಳ್ಬೋದು ಪರೀಕ್ಷೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಐ ರಿಪೀಟ್ ಅಲ್ಲಿ ಹತ್ತನೇ ಸ್ಥಾನದಿಂದ ಕಳೆದ ವರ್ಷ ಹತ್ತನೇ ಸ್ಥಾನದಲ್ಲಿದ್ದು ಈ ವರ್ಷ ಇಪ್ಪತ್ತೇಳನೇ ಸ್ಥಾನಕ್ಕೆ ಹೋಗಿದೆ ಅದಕ್ಕೆ ಡಿ ಡಿ ಪಿ ಐ ಜವಾಬ್ದಾರಿ ತಗೋಬೇಕು ಅಂತೇಳಿ ಡಿ ಡಿ ಪಿ ಐ ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತೇಳಿ ಎಜುಕೇಷನ್ನ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಸೂಚನೆ ಕೊಟ್ಟಿದ್ದೀನಿ ಒಬ್ಬರು ವರ್ಧ ಮತ್ತು ಬಿ ಇ ಓಗಳಿಗೆಲ್ಲ ನೋಟಿಸ್ ಕೊಡಿ ಅಂತೇಳಿ ಆಮೇಲೆ ಸಿ ಇ ಓದ್ ಜಿಲ್ಲಾ ಪಂಚ್ ಪರಿಷತ್ ಜಿಲ್ಲಾ ಪಂಚಾಯಿತಿ ಅವ್ರಿಗೂ ಕೂಡ ನೋಟಿಸ್ ಕೊಡಬೇಕು ಅಂತ ಹೇಳಿದ್ದೀನಿ ಬಿಕಾಸ್ ಜಿಲ್ಲಾ ಪಂಚಾಯಿತಿ ಸಿ ಇ ಒ ಕೂಡ ಜವಾಬ್ದಾರ ಬಿ ಇ ಒಗಳು ಜವಾಬ್ದಾರ ಟೀಚರ್ಗಳು ಜವಾಬ್ದಾರ ಡಿ ಡಿ ಪಿ ಐ ಜವಾಬ್ದಾರ